ನಾವು ಬಂದು ಹೂವು ಲೋಡಿಂಗ್ಗೆ ಅಂತ ಬಂದಿದ್ದೀವಿ ಬಾಂಬೆಗೆ. ಬೆಳಗ್ಗೆ ಇನ್ನೊಂದು ಕಡೆ ಕ್ರೇಟ್ ಇಳಿಸಿದ್ದೆ, ಇನ್ನೂ ಒಂದು ಇನ್ನೂರೈವತ್ತು, ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರು ಅಲ್ಲಿಗೆ ಬೇರೆ ಹೋಗಬೇಕು. ಗಾಡಿ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ತುಂಬ ಮರಗಳು ಆಗಲ್ಲ, ಕ್ರೇಟೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ ಮತ್ತೆ ಅಂತಂದು ಇದಕ್ಕೆ ಇಲ್ಲೇ ಮನೆ ಹತ್ರ ನಿಲ್ಲಿಸಿ ಟ್ಯಾಕ್ಟ್ರಲ್ಲಿ ಶಿಫ್ಟ್ ಹೊಡೆದು ಲೋಡ್ ಮಾಡ್ತಿದ್ದಾರೆ. ನಮ್ಮ ಜೊತೆ ಇವಾಗ ಜೊತೇಲಿ ಬರ್ತಾ ಇರೋದು ಬಂದು ಇವರು ಹೊಸ ಹೊಸದಾಗಿ ಪರಿಚಯ. ಅಂದರೆ ಹಿಂದಿನ ಟ್ರಿಪ್ಪು ಲಾಸ್ಟ್ ಟೈಮು ಜೊತೆಯಲ್ಲಿ ಎತ್ತಾಕೊಂಡು ಹೋಗಿದ್ದೆ, ಜಯಚಂದ್ರ ಅಂದ್ಬಿಟ್ಟು ಇವರ ಹೆಸರು. ಗುರು, ಮಹಾರಾಷ್ಟ್ರ ಬಾರ್ಡರ್ ಎಂಟರ್ ಆಗಿ ಮಹಾರಾಷ್ಟ್ರ ಏನ್ ಹೋಗ್ತಾ ಇದೀವಿ. ಮಹಾರಾಷ್ಟ್ರದಲ್ಲಿ ಇವಾಗ ನಾವು ಪಾಸ್ ಆಗ್ತಾ ಇದೀವಿ ಜಾಮ್ನ. ಬರೀ ಒಂದ್ ಎರಡು ಕಿಲೋಮೀಟರ್ ಗುರು. ಆಪೋಸಿಟ್ ಬರೋವು ಆರಾಮಾಗೆ ಬರ್ತಾ ಇದಾವೆ, ಈ ಕಡೆನೆ ಜಾಮ್ ಆಗಿರೋದು. ಮುಂದೆ ಆ ಬ್ರಿಡ್ಜ್ ಪಾಸ್ ಆಗಿದ ತಕ್ಷಣ ಮೇ ಬಿ ಫ್ರೀ ಇರ್ಬೋದು. ಫ್ರೀನೇ ಇದೆ, ಅಲ್ಲಿವರೆಗೂ ರೆಡ್ ತೋರಿಸ್ತಾ ಇದೆ ಲೊಕೇಶನ್ ಅಲ್ಲಿ ಅಷ್ಟೇ. ಅಲ್ಲಿ ಪಾಸ್ ಆಗ್ಬಿಟ್ರೆ ಸಾಕು, ಎಕ್ಸ್ಪ್ರೆಸ್ ವೇಗೆ ಹತ್ಬಿಡ್ತೀವಿ. Hi hello guys, welcome back to T V C truck vlogs. ನಾವಿವತ್ತು ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ಬಂದು ಹೂವು ಲೋಡಿಂಗ್ಗೆ ಅಂತ ಬಂದಿದ್ದೀವಿ ಬಾಂಬೆಗೆ. ಬಾಂಬೆಗೆ ಅಂತ ಅಂದರೂ ಬಾಂಬೆಗೇನೆ ಮಾಡ್ತಾವ್ರೆ, ಇನ್ನೆಲ್ಲೂ ಬೇರೆ ಕಡೆ ಹೋಗಲ್ಲ. ಹೂವು ಲೋಡ್ ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು ನಮ್ಮ ಗಾಡಿಗೆ. ಇವತ್ತು ಒಂದು ಏಳ್ನೂರು ಕ್ರೇಟ್ ಲೋಡ್ ಮಾಡೋಣ ಅಂದ್ಬಿಟ್ಟು ಎತ್ತಾಕೊಂಬಂದೆ ಏಳ್ನೂರು ಕ್ರೇಟು. ಇಲ್ಲಿ ನೋಡಿದ್ರೆ ಆರುನೂರು ಕ್ರೇಟೆ ಲೋಡ್ ಆಗೋದು, ಏಳ್ನೂರು ಆಗೋ ಡೌಟು, ಹೂವು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಬೆಳಗ್ಗೆನೇ ಗಾಡಿ ಎತ್ಕೊಂಡು ನಮ್ಮ ವೈಲ್ಡ್ ಕಿಂಗ್ನ ಎತ್ಕೊಂಬಂದ್ವಿ, ನೋಡ್ತಾ ಇರ್ಬೋದು. ವೈಲ್ಡ್ ಕಿಂಗ್ನ ಎತ್ಕೊಂಡು ಮಧ್ಯಾಹ್ನನೇ ತೋಟದ ಹತ್ರ ಬಂದ್ವಿ. ಇಲ್ಲೇ ತೋಟದ ಹತ್ರನೇ ಅಲ್ಲಿ ಕ್ರೇಟ್ಗಳೆಲ್ಲ ಮಧ್ಯಾಹ್ನನೇ ಇಳಿಸಿದ್ರು, ಇವಾಗ ತುಂಬಿ ಹಾಕ್ತಾ ಇದ್ದಾರೆ ನೋಡಿ. ತೋಟ ಅಲ್ಲಿದೆ. ಇಷ್ಟೊತ್ತು ಅಲ್ಲಿ ಅರ್ಧ ಮಾಡಿದ್ರು, ಇವಾಗ ಇಲ್ಲಿ ಅರ್ಧ ತುಂಬ್ತಾ ಇದ್ದಾರೆ. ಬೆಳಗ್ಗೆ ಇನ್ನೊಂದು ಕಡೆ ಕ್ರೇಟ್ ಇಳಿಸಿದ್ದೆ, ಇನ್ನೂ ಒಂದು ಇನ್ನೂರೈವತ್ತು, ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರು ಅಲ್ಲಿಗೆ ಬೇರೆ ಹೋಗಬೇಕು. ನಾವಿಲ್ಲಿ ಲೋಡ್ ಮಾಡ್ತಾ ಇರೋ ಏರಿಯಾ ಬಂದು ಮುಳುಬಾಗ್ಲು ಗುರು. ಮುಳುಬಾಗ್ಲಿಂದ ಒಂದು ಹತ್ತು ಕಿಲೋಮೀಟರ್ ಇದು ಯಾವುದೋ ಹಳ್ಳಿ. ಈ ಕಡೆ ನಾವು ಬಂದಿಲ್ಲ, ನಮಗೂ ಗೊತ್ತೂ ಇಲ್ಲ ಈ ಕಡೆ ಊರುಗಳು. ಗಾಡಿ ಎಲ್ಲ ಹಾಕಿ ಗಾಡಿ ಈ ಕಡೆ ಬರೋಣ ಅಂದ್ಬಿಟ್ಟು ಈ ಕಡೆ ಬಂದೆ. ಇಲ್ಲಿ ಸ್ವಲ್ಪ ಕುತ್ಕೊಂಡಂಗಾಯ್ತು, ಅದಕ್ಕೆ ಗಾಡಿನ ಅಲ್ಲೇ ಬಿಟ್ಟು ಅಲ್ಲಿಗೆ ಲೋಡ್ ಮಾಡಿಸ್ತಾ ಇದ್ದೀನಿ. ಆರುನೂರು ಕ್ರೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಏಳ್ನೂರು ಆಗೋ ಡೌಟು ಅಂತ. ಖಾಲಿ ಕ್ರೇಟು ಮತ್ತೆ ಮೇಲೆ ಹಾಕ್ಕೊಂಡು ಎಲ್ಲ ಹಿಂಸೆ ಗುರು, ಅದೆಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗೋ ಹಂಗೆ ಲೋಡ್ ಮಾಡಿಕೊಂಡು ಇಲ್ಲಿಂದ ಬಿಡೋಣ. ನಮ್ಮ ಜೊತೆ ಇನ್ನೊಬ್ಬರನ್ನ ಕರ್ಕೊಂಬಂದಿದ್ದೀವಿ, ಅವಣ್ಣ. ಫಸ್ಟ್ ಟ್ರಿಪ್ಪು ಅವಣ್ಣನ ಕರ್ಕೊಂಬಂದಿರೋದು. ಅಯ್ಯೋ ಫಸ್ಟ್ ಟ್ರಿಪ್ ಅಂತೀನಿ, ಅವಣ್ಣನ ಕರ್ಕೊಂಬಂದಿರೋದು ನಾನು ಬಂದು ಸೆಕೆಂಡ್ ಟ್ರಿಪ್ಪು. ಫಸ್ಟ್ ಟೈಮ್ ಒಂದು ಟ್ರಿಪ್ಪು ಕರ್ಕೊಂಬಂದಿದ್ದೆ ಅವಣ್ಣನ. ಅವಣ್ಣ ನಾಚಿಕೆ ಪಡ್ತಾರೆ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋಕ್ಕೆ, ಆಮೇಲೆ ತೋರಿಸ್ತೀನಿ. ಇಲ್ಲಿಂದ ಲೋಡ್ ಮಾಡಿಕೊಂಡು ಗುರು. ಅಲ್ಲಿಂದ ಎರಡನೇ ಪಾಯಿಂಟು ಮಾರ್ನಿಂಗ್ ಕ್ರೇಟಲ್ಲಿ ಇಳಿಸಿದ್ನು, ಅಲ್ಲಿ ಕಡೆಗೆ ಬಂದ್ವಿ. ಇಲ್ಲಿ ಮುಂದೆ ಗುರು ಈ ಕಡೆ ಒಂದು ದಾರಿ ಬರುತ್ತೆ, ಆ ದಾರಿ ಸರಿ ಇಲ್ಲ, ಅದೇ ದಾರಿಯಲ್ಲಿ ಹೋಗಿ ಕ್ರೇಟ್ ಇಳಿಸಿದ್ದು. ಇವಾಗ ಅಲ್ಲಿ ಲೋಡ್ ಗಾಡಿ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ತುಂಬ ಮರಗಳು ಆಗಲ್ಲ, ಕ್ರೇಟೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ ಮತ್ತೆ ಅಂತಂದು ಇದಕ್ಕೆ ಇಲ್ಲೇ ಮನೆ ಹತ್ರ ನಿಲ್ಲಿಸಿ ಟ್ಯಾಕ್ಟ್ರಲ್ಲಿ ಶಿಫ್ಟ್ ಹೊಡೆದು ಲೋಡ್ ಮಾಡ್ತಿದ್ದಾರೆ. ನಾವು ತಂದಿದ್ದು ಕ್ರೇಟ್ ಬಂದು ಏಳ್ನೂರು ಕ್ರೇಟು, ಇವಾಗ ಬರೀ ಐನೂರಿಂದ ಆರುನೂರು ಕ್ರೇಟ್ ಲೋಡ್ ಆಗ್ಬೋದು ಅಷ್ಟೇ ಅಂತ ಅಂತಿದ್ದಾರೆ. ಎಷ್ಟಾಗುತ್ತೋ ನೋಡಬೇಕು. ಇಲ್ಲಿ ಲೋಡಿಂಗ್ ಈ ಥರ ನಡೀತಾ ಇದೆ ನೋಡುಗರು. ಇನ್ನೇನಿನ್ನೊಂದು ತರ್ಟಿ ಪರ್ಸೆಂಟ್ ಲೋಡ್ ಆದರೆ ಮುಗ್ದೋಗುತ್ತೆ. ಹಗ್ಗ ಟಾರ್ಪಲ್ ಹಾಕ್ಕೊಂಡು ಬಿಡ್ತಾ ಇರೋದೆ. ಖಾಲಿ ಕ್ರೇಟ್ ಏನು ಮಾಡೋದು ಅನ್ನೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ನೋಡೋಣ ಕ್ರೇಟ್ ಎಷ್ಟು ಲೋಡ್ ಆಗುತ್ತೆ ಏನು ಕತೆ ಅಂತ ನೋಡಿಕೊಂಡು ಆಮೇಲೆ ಮಿಕ್ಕಿದ್ದು ಎಲ್ಲಾದರೂ ಇಳಿಸೋದಾಗುತ್ತೆ. ಗುರು ಲೋಡಿಂಗ್ ಎಲ್ಲ ಆಯಿತು, ಮುಗಿಯೋ ಅಷ್ಟರಲ್ಲಿ ಇವಾಗ ಟೈಮ್ ಬಂದು ಎರಡು ಗಂಟೆ ಆಗ್ತಾ ಬಂದಿದೆ. ನಾವಿವಾಗ ಬಂದು ಚಿಕ್ಕಬಳ್ಳಾಪುರದಲ್ಲಿ ಇದ್ದೀವಿ. ನಾನು ಹಂಗೆ ಮುಳ್ಬಾಗ್ಲು ಹತ್ತತ್ರ ಇದ್ದಿದ್ದು, ಕೋಲಾರಕ್ಕೆ ಬಂದು ಹೊಸ ಹೈವೇ ಹತ್ತಿ ದಾಬಸ್ಪೇಟೆಗೆ ಇಟ್ಕೊಂಡು ಹಂಗೆ ಹೊರ್ಟೋಗೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಲೋಡಿಂಗ್ ಬಂದು ಏಳ್ನೂರ ಕ್ರೇಟ್ ಗುರು ನಾವು ಎತ್ತಾಕೊಂಡು ಹೋಗಿದ್ದು. ನಾವು ಹೇಳಿದ್ದು ಏಳ್ನೂರ ಕ್ರೇಟೆ ಲೋಡಿಂಗು, ಇಲ್ಲಾಂದರೆ ಬಾಡಿಗೆ ಲಾಸ್ ಆಗುತ್ತೆ ಅಂತ. ಅವರು ಮಾಲಿಲ್ಲ ತೋಟದಲ್ಲಿ, ಮಾಲೇನೋ ಇದೆ, ಮಳೆ ಬಂದಿರೋ ಕಾರಣದಿಂದ ಹೂವು ಕಟ್ ಮಾಡಿಲ್ಲ, ಆಗಲ್ಲ, ಐನೂರು ಕ್ರೇಟೆ ಲೋಡ್ ಆಗೋದು ಅಂದ್ಬಿಟ್ಟು ಐನೂರು ಕ್ರೇಟು ಆಗಿಲ್ಲ, ನಾನ್ನೂರ ಎಪ್ಪತ್ತಾರು ಕ್ರೇಟ್ ಆಯಿತು. ನಮ್ಗೆ ಆ ಕಡೆಯಿಂದ ಕಿತ್ಲೆ ಹಣ್ಣು ಲೋಡ್ಗೆ ಏನಾದರೂ ಹೋದ್ರೆ ಇರಲಿ ಅಂದ್ಬಿಟ್ಟು ಮಿಕ್ಕಿದ ಖಾಲಿ ಕ್ರೇಟ್ನ ಹಿಂದೆ ಎತ್ತಾಕೊಂಡು ಒಂದು ಐನೂರು ಕ್ರೇಟ್ ಹಾಕ್ಕೊಂಡಿದ್ದೀವಿ. ಇವಾಗ ಚಿಕ್ಕಬಳ್ಳಾಪುರಕ್ಕೆ ಬಂದು ಪಾರ್ಕಿಂಗಲ್ಲಿ ಕ್ರೇಟೆಲ್ಲ ಇಳಿಸಿ ಮಿಕ್ಕಿರೋ ಕ್ರೇಟ್ಗಳು ಇವಾಗ ಹೋಗ್ತಾ ಇದ್ದೀವಿ ಗುರು ಚಿಕ್ಕಬಳ್ಳಾಪುರದಲ್ಲಿ. ಇವಾಗ ಚಿಕ್ಕಬಳ್ಳಾಪುರದಿಂದ ಓ ನಮ್ಮ ಚಿಕ್ಕಬಳ್ಳಾಪುರ ರೋಡು ಸಖತ್ ಹಾಳಾಗಿದೆ, ರೆಡಿ ಮಾಡ್ತಾವ್ರೆ. ನಮ್ಮ ಜೊತೆ ಇವಾಗ ಜೊತೆಲಿ ಬರ್ತಾ ಇರೋದು ಬಂದು ಇವರು ಹೊಸ ಹೊಸದಾಗಿ ಪರಿಚಯ. ಅಂದರೆ ಹಿಂದಿನ ಟ್ರಿಪ್ಪು ಲಾಸ್ಟ್ ಟೈಮು ಜೊತೆಯಲ್ಲಿ ಎತ್ತಾಕೊಂಡು ಹೋಗಿದ್ದೆ, ಜಯಚಂದ್ರ ಅಂದ್ಬಿಟ್ಟು ಇವ್ರ ಹೆಸರು. ನನಗೂ ಅಷ್ಟೊಂದು ಪರಿಚಯ ಇಲ್ಲ ಗುರು, ನಮ್ಮ ಹುಡುಗರು ನಮ್ಮ ಹುಡುಗರು ಬರ್ತಿದ್ರು ನಮ್ಮ ಗಾಡಿಗೆ ನಿತಿನ್ ಅಂದ್ಬಿಟ್ಟು, ಲಕ್ನೋ ಟ್ರಿಪ್ಪಲ್ಲಿ ಬರ್ತಿದ್ನಲ್ಲ ಅವ್ರೂರಂತೆ, ಜೊತೆಲಿ ಬರ್ತಾರೆ, ಓಡಿಸ್ತಾರೆ ಎತ್ತಾಕೊಂಡು ಹೋಗೋಣ ಅಂತಂದ್ರು. ಇದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಟ್ರಿಪ್ ಹೋಗಿ ಬಂದೆ ಜೊತೆಯಲ್ಲಿ, ಇದು ಎರಡನೇ ಟ್ರಿಪ್ಪು. ಲಾಸ್ಟ್ ಟ್ರಿಪ್ ಲಾಗ್ ಮಾಡಿಲ್ಲ ಏನು. ಇವಾಗ ನೋಡಿ ಚಿಕ್ಕಬಳ್ಳಾಪುರದಲ್ಲಿ ಹೋಗ್ತಾ ಇದ್ದೀವಿ. ನಮಗೆ ಇವಾಗ ಬಾಂಬೆಗೆ ಗುರು ಲೋಡ್ ಬಂದು, ಆಗಲೇ ಹೇಳಿದ್ದೀನಿ ಅನ್ಕೋತೀನಿ, ಬಾಂಬೆ ದಾದರ್ ಮಾರ್ಕೆಟ್ಗೆ ಹೂವು ಏಳ್ನೂರು ಕ್ರೇಟ್ ಆಗಿದ್ದಿದ್ರೆ ಚೆನ್ನಾಗಿತ್ತು. ಅಟ್ಲೀಸ್ಟ್ ಆರುನೂರು ಕ್ರೇಟ್ ಆಗಿದ್ದಿದ್ರೆ ಆದರೂ ಚೆನ್ನಾಗಿರ್ತಿತ್ತು. ಏನು ಮಾಡೋಕ್ಕಾಗಲ್ಲ, ನಾವು ಬಾಡಿಗೆ ನಾವಂತೂ ಲಾಸ್ ಆಗೋಕ್ಕೆ ಇಷ್ಟಪಡಲ್ಲ ಅಣ್ಣ, ನಮ್ಗೆ ಅಷ್ಟೋ ಇಷ್ಟೋ ಹಾಕ್ಕೊಡ್ಲೇಬೇಕು. ಏನೋ ಹಾಕ್ಕೊಡ್ತೀರ ಅನ್ನೋ ಇದು ನಂಬಿಕೆ ಮೇಲೆ ಹೋಗ್ತಾ ಇದ್ದೀವಿ ಅಂತ ಪಾರ್ಟಿ ಹತ್ರ ಎಲ್ಲ ಮಾತಾಡಿ ನಮಗೆ ಡಬಲ್ ಡಬಲ್ ಕೆಲಸ ಆಗ್ಬಿಡ್ತು ಗುರು, ಕ್ರೇಟ್ ಇಳಿಸೋದು ಇಲ್ಲಿ. ಅಯ್ಯೋ ನಮಗೆ ಒಂದೇ ಹತ್ರ ಲೋಡ್ ಆಗಿದ್ರೆ ಏಳ್ನೂರು ಕ್ರೇಟು ಕರೆಕ್ಟ್ ಆಗಿರ್ತಿತ್ತು. ಒಂದೇ ಸರಿ ಹಗ್ಗ ಟಾರ್ಪಲ್ ಹಾಕೊಂಡು ನಾನ್ ಸ್ಟಾಪ್ ಹೊಟ್ಟೋಯ್ತಾ ಇದ್ವಿ. ನಮಗೆ ಖಾಲಿ ಕ್ರೇಟ್ನ ಮೇಲೆ ಎತ್ತಾಕೊಂಡು ಅಲ್ಲಿ ಕಟ್ಕೊಂಡು ಓಪನ್ ಡೋರು ಮಾಡ್ಕೊಂಡು ಕಟ್ಕೊಂಬಂದ್ವಿ. ಮೇಲೆ ಕಟ್ಟಿದ್ರೆ ಜಾಸ್ತಿ ಹೈಟ್ ಆಗುತ್ತೆ, ಅಲ್ಲಿ ಊರೊಳಗಡೆ ಬೇರೆ ಸ್ವಲ್ಪ ವೈರ್ಗಳು ಎಲ್ಲ ಪಾಸ್ ಆಗಲ್ಲ ಅಂತ ಒಂದು ಹಳ್ಳಿಯಲ್ಲಿ ಗುರು ಪಾಪ ಲೋಡ್ ಆಗಿದ್ದು, ತೋಟದ ಹತ್ರನೇ. ಅವರು ಲೋಡ್ ಮಾಡ್ಕೊಡೋ ಅಷ್ಟರಲ್ಲಿ ಲೇಟ್ ಆಗ್ಬಿಡ್ತು, ಅಲ್ಲಿ ಬಿಡೋ ಅಷ್ಟರಲ್ಲೇ ಹತ್ತು ಗಂಟೆ ಆಗ್ಬಿಡ್ತು. ಇನ್ನು ಅವ್ರನ್ನೆಲ್ಲ ಬಾಡಿಗೆ ಎಲ್ಲ ಮಾತಾಡ್ಕೊಂಡು ನಾವು ಬರ್ತಾ ಬೆಳಿಗ್ಗೆ ಮನೆಯಲ್ಲಿ ಟಿಫನ್ ಮಾಡ್ಕೊಂಡು ಹೋಗಿದ್ದಿದ್ದು. ಮಧ್ಯಾಹ್ನನೂ ಏನೂ ತಿನ್ಲಿಲ್ಲ. ಅವ್ರು ಇಡ್ಸಿದ ಆತ್ರಗೆ ಗುರು, ನಾನೆಲ್ಲೋ ಹೋಗಿದ ತಕ್ಷಣ ನಾನ್ ಸ್ಟಾಪ್ ಲೋಡ್ ಬಾರಿಸ್ ಬಿಸಾಡ್ತಾರೆ ಅನ್ಕೊಂಡಿದ್ದೆ. ಆ ಥರ ಆ ಥರ ಇಟ್ರು. ಮಧ್ಯಾಹ್ನ ಊಟನೂ ಮಾಡ್ಕೊಳ್ದೆ ಡೈರೆಕ್ಟ್ ತೋಟ ಹತ್ರ ಹೋಗ್ಬಿಟ್ವಿ. ಒಂದ್ ಕಡೆ ಲೋಡಿಂಗು ಅಂತ ಹೇಳಿದ್ರು, ಎರಡ್ ಕಡೆ ಲೋಡ್ ಮಾಡಿದ್ರು. ಇವಾಗ ಬಂದು ಕ್ರೇಟ್ ಇಳ್ಸೋದು, ಇದು ಒಂದು ದೊಡ್ಡ ಕತೆ ಆಗ್ಬಿಡ್ತು. ಕ್ರೇಟ್ ಇಳಿಸ್ಕೊಂಡು ಯಾಕೋ ಟಯರ್ಡ್ ಅನ್ನಿಸ್ತಾ ಇತ್ತು, ಅದಕ್ಕೆ ಅಣ್ಣಂಗೆ ಕೊಟ್ಟಿದ್ದೀನಿ, ಅಣ್ಣ ಒಂದೆರಡು ಅವರ್ ಓಡಿಸ್ಕೊಡ್ರಿ, ಆಮೇಲೆ ಎಬ್ಬರಿಸ್ರಿ ಓಡ್ಸಾಕ್ತೀನಿ ಅಂತ. ಹ್ಮ್ ಸ್ವಲ್ಪ ಹೊತ್ತು ಸ್ಲೀಪ್ ಹಾಕೊಳ್ಳೋಣ ನಾವು. ನಮಸ್ಕಾರ ಗುರು, ಗುಡ್ ಮಾರ್ನಿಂಗ್ ಎಲ್ರಿಗೂ. ರಾತ್ರಿ ಒಂದೆರಡು ಅವರ್ ಮಲಿಕೊಳ್ಳೋಣ ಅಂತಂದ್ರೆ ಬೆಳಿಗ್ಗೆವರೆಗೂ ನೆಮ್ಮದಿಯಾಗಿ ಮಲಗ್ಬಿಟ್ರೆ. ಮಲಗ್ಬಿಟ್ಟಿದ್ದೆ, ಒಂದ್ ಹತ್ರ ಎಬ್ಬರ್ಸಿದ್ರು ಒಂದ್ ಹತ್ರ ಎಬ್ಬರ್ಸಿದ್ರು ಅಣ್ಣ ಪಾಪ, ನಾನೇ ಎದ್ದೋಳಿಲ್ಲ, ನಿದ್ದೆ ಜಾಸ್ತಿ ಬರ್ತಾ ಇದೆ ಅಂದ್ಬಿಟ್ಟು. ಟಾರ್ಪಲ್ ಮುಂದೆ ಸ್ವಲ್ಪ ಕ್ಯಾಬಿನ್ಗೆ ಹೊಡಿತಿದೆ, ಹಗ್ಗ ಹಾಕೋಣ ಅಂತ ಎಬ್ಬರ್ಸಿದ್ರು. ನಾನೇ ಎದ್ದೊಳಕ್ಕಾಗಿಲ್ಲ, ಅಷ್ಟು ನಿದ್ದೆಯಲ್ಲಿದ್ದೆ. ಅದಾದ್ಮೇಲೆ ಗಾಡಿ ಎತ್ಕೊಂಡೆ, ಸ್ವಲ್ಪ ದೂರ ನಾನು ಓಡಿಸ್ದೆ. ಬೆಳಗಾಂ ಬಂದು ಬೆಳಗಾವಿ ಹತ್ರ ಟಿಫನ್ ಮಾಡಿ ಅಲ್ಲಿಂದ ಮತ್ತೆ ಅಣ್ಣನೇ ಸ್ವಲ್ಪ ದೂರ ಓಡಿಸ್ಕೊಟ್ರು. ಇವಾಗ ಸೈಡಲ್ಲಿ ಕೂತಿದ್ದಾರೆ, ಇವಾಗ ನಾನು ಎತ್ಕೊಂಡಿದ್ದೀನಿ. ಇವಾಗ ಬಂದು ಬೆಳಗಾಂ ಪಾಸ್ ಆಗಿ ಹೋಗ್ತಾ ಇದೀವಿ ಗುರು. ನಾನ್ ಸ್ಟಾಪ್ ಹೊಡಿತಾ ಇದೀವಿ. ಗಾಡಿ ಸ್ಪೀಡ್ ಮಾತ್ರ ಕಡಿಮೆ ಆಗಿಲ್ಲ, ಎಂಬತ್ತೆಂಬತ್ತು ಬಾರಿಸ್ತಾನೆ ಇದೀವಿ ಗುರು. ನಮ್ದು ಖಾಲಿ ಗಾಡಿ ತರ ಇದೆ ಗುರು ಇವಾಗ ಓಡ್ಸಕ್ಕೆ. ಗಾಡಿ ಸ್ವಲ್ಪ ಲೋಡ್ ಆದ್ರೂ ಇದ್ದಿದ್ರೆ, ಹೈಟ್ ಆದ್ರೂ ಇದ್ದಿದ್ರೆ ಅಷ್ಟೋ ಇಷ್ಟೋ ನುಗ್ತಿತ್ತು. ಖಾಲಿ ಗಾಡಿ ಓಡ್ಸೋ ತರ ಇದೆ, ಗಾಡಿ ನುಗ್ಗದೇ ಇಲ್ಲ. ಏನ್ ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು ಟೈಮಿಂಗು. ನಾವ್ ಇವಾಗ ಬಂದು ಬೆಳಗಾಂ ಪಾಸಾಗಿ ನಿಪ್ಪಾಣಿ ಹತ್ತತ್ರ ಹೋಗ್ತಾ ಇದೀವಿ. ಇನ್ನೇನು ಮಹಾರಾಷ್ಟ್ರ ಎಂಟ್ರಿ ಆಗಬೇಕು. ರೋಡು ಹೆವಿ Diversion ಕೊಟ್ಬಿಟ್ಟಿದ್ರು, ಇವಾಗ ಪರವಾಗಿಲ್ಲ. ಲಾಸ್ಟ್ ಟೈಮ್ ನಾನು ಬಂದಾಗ ಡಿವರ್ಷನ್ಗಳು ಓವರ್ ಇತ್ತು. ಇವಾಗ ಇಲ್ಲೆಲ್ಲ ಇದೆಲ್ಲ ಡಿವರ್ಷನ್ಗಳೇ ಪಾಸ್ ಆಗಿರೋದು ನಾನು ಆಲ್ಮೋಸ್ಟು. ಇವಾಗ ಪರವಾಗಿಲ್ಲ. ಲೋಡ್ ನೋಡೋ ಗುರು, ಇಷ್ಟೇ ಐಟೆ ಬಂದಿರೋದು, ಬಾಡಿ ಒಳಗಡೆನೇ ಇದೆ ಗುರು. ಇನ್ನು ಐನೂರು ಕ್ರೇಟು ಆಗಿಲ್ಲ. ಗಾಡಿ ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿದೆ ಮಳೆಗೆ. ವಾಟರ್ ಸರ್ವಿಸ್ ಮಾಡಿಸ್ಕೊಂಬಂದೆ.
ಗುರು ಮಹಾರಾಷ್ಟ್ರ ಬಾರ್ಡರ್ ಎಂಟರ್ ಆಗಿ ಮಹಾರಾಷ್ಟ್ರ ಎಂಡ್ ಹೋಗ್ತಾ ಇದೀವಿ. ಮಹಾರಾಷ್ಟ್ರದಲ್ಲಿ ಇವಾಗ ನಾವು ತುಂಬಾ ಡಿವರ್ಷನ್ಗಳು ಇಟ್ಟಿದ್ದಾರೆ ಗುರು, ಇಲ್ಲ ಅಂದ್ರೆಲ್ಲ ಡಿವರ್ಷನ್ಗಳು ಓವರ್, ಅದರಿಂದನೇ ಅರ್ಧ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಮಹಾರಾಷ್ಟ್ರದಲ್ಲಿ ಇನ್ನೊಂದು, ನಾನು ಲಾಸ್ಟ್ ಟೈಮ್ ಬಂದಾಗ ಎಷ್ಟೋ ಒಂದು ವರ್ಷ ಮೇಲೆ ಆಯಿತು ನಾನು ಈ ಕಡೆ ಬಂದು. ಬಾಂಬೆ ರೂಟು ನಾವು ಜಾಸ್ತಿ ಓಡಿಸಲ್ಲ. ಇನ್ನೊಂದು ನಮಗೆ U P line Hyderabad line ಆದರೆ ನಾವು ತುಂಬ ಓಡಾಡ್ತೀವಿ. ಈ ಲೈನು ನಾವು ಜಾಸ್ತಿ ಓಡಾಡಲ್ಲ, ಅದರಿಂದ ಏನಕ್ಕೇನು ಗೊತ್ತಿಲ್ಲ ನನಗೆ ಈ ರೂಟಲ್ಲಿ. ಮಾರ್ಕೆಟು ಸಹ ಗೊತ್ತಿಲ್ಲ, ಅಡ್ರೆಸ್ಸು ಲೊಕೇಶನ್ ಹಾಕ್ಕೊಂಡು ಇಲ್ಲ ಯಾರನ್ನಾದ್ರೂ ಕೇಳಿಕೊಂಡು ಹೋಗಬೇಕು. ನಮ್ಮ ಫ್ರೆಂಡ್ ಒಬ್ಬ ಎಕ್ಸ್ಪ್ರೆಸ್ ವೇ ಮೇಲೆ ಫೋನ್ ಮಾಡಿರಿ ಅಣ್ಣ ಹೇಳ್ತೀನಿ ಅಂತ ಹೇಳಿದಾನೆ. ಹೋಗ್ತಾ ಇರೋಣ ಅಲ್ಲಿವರೆಗೂ. ಬಾರ್ಡ್ರು ಓಪನ್ ಆಗಿಬಿಟ್ಟಿದೆ ಗುರು. ಬಾರ್ಡ್ರಲ್ಲಿ ಬಂದು ಎಷ್ಟು ಒಂದು ಐದು ಟನ್ ಬಂತಷ್ಟೆ, ಹನ್ನೆರಡು ಸಾವಿರ ಕೆ ಜಿ ಇತ್ತು ನಮ್ಮ ಗಾಡಿ ಟೋಟಲ್ಲು. ಅಣ್ಣ ನಿದ್ದೆ ಬರ್ತೈತೆ ಅಂದ್ಬಿಟ್ಟು ಹಿಂದೆ ಹೋಗಿ ಮಲಿಕೊಂಡ್ರು. ಆಮೇಲೆ ಎಬ್ಬರ್ಸ್ರಿ ಅಣ್ಣ ಅಂದ್ಬಿಟ್ಟು ನಾನ್ ಸ್ಟಾಪ್ ಹೋಗ್ತಾ ಇರಬೇಕು ಗುರು. ಎಲ್ಲೂ ಲೇಟ್ ಮಾಡಿದ್ರೆ ಮಂಡಿಯವ್ರು ಫೋನ್ ಮಾಡೋ ಏಟ್ಗೆ ಸುಸ್ತಾಗ್ಬಿಡ್ಬೇಕು, ಹಂಗೆ ಫೋನ್ ಮಾಡಿ ಸಾಯ್ಸಾಕ್ತಾರೆ. ನೋಡಿ ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ಸು, ಬ್ರಿಡ್ಜ್ಗಳು ಕಟ್ತಿದ್ದಾರೆ, ಕೆಳಗಡೆ ಫುಲ್ ಸರ್ವಿಸ್ ರೋಡ್ಗಳಿಗೆ ಬಿಟ್ಟಿದ್ದಾರೆ, ಫುಲ್ಲು ಡಿವರ್ಷನ್ಗಳು ಇದೇ ಥರ ಇದೆ ಗುರು. ನಮಗೆ ಎಷ್ಟು ಡಿವರ್ಷನ್ಗಳು ಪಾಸ್ ಆಗ್ತೀವೋ ನಮಗೆ ಗೊತ್ತಾಗಲ್ಲ, ಆ ಥರ ಇದೆ. ಇದರಿಂದನೇ ಅರ್ಧ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಎಲ್ಲ ಕಂಪ್ಲೀಟ್ ಆಗಿಬಿಟ್ರೆ ನಾನ್ ಸ್ಟಾಪ್ ಏನಾದರೂ ಎಲ್ಲ ಫ್ಲೈಓವರ್ ಮೇಲೆ ಏನಾದರೂ ಬಿಟ್ಬಿಟ್ರೆ ಸಕ್ಕತ್ತಾಗಿರುತ್ತೆ. Highway to highway non stop ಸರಿಯಾಗಿ ಬಾರಿಸ್ಬೋದು ಬಾಂಬೆ ಕಡೆಗೆ. ಈ ಥರ ಇದೆ ನೋಡ್ರಿ ಇವಾಗ ಗುರು. ಪುಣೆ ಎಂಟರ್ ಆದ್ವಿ. ಪುಣೆ ಎಂಟ್ರಿ ಆಗೋ ಅಷ್ಟರಲ್ಲಿ ಏಳು ಗಂಟೆ ಆಗೋಯ್ತು. ಪುಣೆ ಬಿಟ್ಟು ಪಾಸ್ ಆಗ್ತಾ ಇದೀವಿ. ಈ ಟ್ರಾಫಿಕ್ ನೋಡಿದ್ರೆ ಓವರ್ ಟ್ರಾಫಿಕ್ ಗುರು. ಅದ್ರಲ್ಲಿ ಈ ಟೈಮ್ಗಳಲ್ಲಂತೂ ಕೆಲಸಗಳು ಬಿಡೋ ಟೈಮಲ್ಲಿ ಇದ್ದಿದ್ದು ಟ್ರಾಫಿಕ್ ಜಾಸ್ತಿ. ನಾವು ಇದೇ ಟೈಮಲ್ಲೇ ಪಾಸ್ ಆಗ್ತಾ ಇದೀವಿ. ಪಾರ್ಟಿ ನೋಡಿದ್ರೆ ಎಂಟು ಗಂಟೆಗೆ ಬಾ ಅಂತವನೇ, ಇಲ್ಲ ಅಣ್ಣ ಒಂದು ಒಂಬತ್ತು ಗಂಟೆ ಆಗುತ್ತೆ ಅಂತ ಹೇಳಿದೀನಿ. ಇನ್ನು ಒಂಬತ್ತು ಗಂಟೆ ಮೇಲೇನೆ ಆಗುತ್ತೆ, ನಾನು ಒಂಬತ್ತು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಇನ್ನೇನು ಮುಂದೆ ಎಕ್ಸ್ಪ್ರೆಸ್ ವೇ ಹತ್ಬೇಕು ಗುರು. ಮುಂದೆ ಲೆಫ್ಟ್ ಹೊಡೆದ್ರೆ ಎಕ್ಸ್ಪ್ರೆಸ್ ವೇ ಅಲ್ಲಿ ಅಷ್ಟು ಜರ್ನಿ ಆಗ್ಬಿಡುತ್ತೆ. ಬಟ್ ಅಲ್ಲಿ ಸ್ಪೀಡ್ ಲಿಮಿಟ್ ಅಂತ ಇರುತ್ತೆ, ಒಂದು ನಲ್ವತ್ತು ಅರವತ್ತು ಇರ್ಬೋದು ಮೇ ಬಿ. ಇನ್ನು ಅದಕ್ಕೇನೋ ಸ್ವಲ್ಪ ಸ್ಪೀಡಲ್ಲಿ ಹೋದರೆ ಆನ್ಲೈನ್ ಕೇಸು ಬೀಳ್ಬೋದಂತೆ, ಬಿದ್ದಿದೆ ಅಂತೆ. ಬೇರೆ ಗಾಡಿಗೆಲ್ಲ ಹೇಳಿದ್ರು ಆನ್ಲೈನ್ ಕೇಸ್ ಬಿದ್ದಿದೆ ನಮಗೆ ಸಾವಿರದ ಐನೂರು ರೂಪಾಯಿ ಸ್ಪೀಡ್ ಲಿಮಿಟ್ದು ಅಂತಂದರು. ನೋಡಿಕೊಂಡು ನಾವು ಆರಾಮಾಗಿ ಪಾಸ್ ಆಗಬೇಕು. ಈಗ ಪುಣೆ ಬಿಟ್ಟು ಪಾಸ್ ಆಗ್ತಾ ಇದೀವಿ ಗುರು. ಟ್ರಾಫಿಕ್ ನೋಡ್ರಿ ಎಷ್ಟು ಟ್ರಾಫಿಕ್ ಇದೆ.
ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಹೋದರೆ ನಾವು ಮುಂಬೈ ಎಕ್ಸ್ಪ್ರೆಸ್ ಹತ್ಬಿಡ್ತೀವಿ. ಇಲ್ಲಿ ಫುಲ್ಲು ಜಾಮ್ ಆಗೋಗಿದೆ. ಅಲ್ಲಿ ಒಂದು ಬ್ರಿಡ್ಜು ಚಿಕ್ಕದಾಗಿದೆ, ಇಲ್ಲಿ ಬೇರೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದರಿಂದ ಇಲ್ಲಿ ಫುಲ್ಲು ಜಾಮ್ ಆಗೋಗ್ಬಿಟ್ಟಿದೆ ಗುರು. ಒಂದು ಸುಮಾರು ಒಂದು ಇಪ್ಪತ್ತು ನಿಮಿಷದಿಂದ ಪಾಸ್ ಆಗ್ತಾ ಇದ್ದೀವಿ ಈ ಜಾಮ್ನ. ಬರೀ ಒಂದು ಎರಡು ಕಿಲೋಮೀಟ್ರ್ ಗುರು. ಆಪೋಸಿಟ್ ಬರೋವು ಆರಾಮಾಗೆ ಬರ್ತಾ ಇದ್ದಾವೆ, ಈ ಕಡೆನೇ ಜಾಮ್ ಆಗಿರೋದು. ಮುಂದೆ ಆ ಬ್ರಿಡ್ಜ್ ಪಾಸ್ ಆಗಿದ ತಕ್ಷಣ ಮೇ ಬಿ ಫ್ರೀ ಇರ್ಬೋದು. ಫ್ರೀನೇ ಇದೆ, ಅಲ್ಲಿವರೆಗೂ ರೆಡ್ ತೋರಿಸ್ತಾ ಇದೆ ಲೊಕೇಶನಲ್ಲಿ ಅಷ್ಟೇ. ಇಲ್ಲಿ ಪಾಸ್ ಆಗಿಬಿಟ್ರೆ ಸಾಕು, ಎಕ್ಸ್ಪ್ರೆಸ್ ವೇಗೆ ಹತ್ಬಿಡ್ತೀವಿ.